ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. IPL cricket ಹಬ್ಬ ಮುಗಿಯಿತು. ಇನ್ನು T20 ವಿಶ್ವಕಪ್ ಅನ್ನ ನೋಡುವಂತಹ ಸಮಯ. ಜೂನ್ 2ರಿಂದ ಈ ಬಾರಿಯ T20 ವಿಶ್ವಕಪ್ ಶುರುವಾಗುತ್ತೆ. USA ಮತ್ತು ವೆಸ್ಟ್ ಇಂಡೀಸ್ ಜಂಟಿಯಾಗಿ ಈ ವಿಶ್ವಕಪ್ ಅನ್ನ ಆಯೋಜನೆ ಮಾಡಿದೆ. 9ನೇ ಆವೃತ್ತಿಯ ಈ ಚುಟುಕು ಕ್ರಿಕೆಟ್ ಕದನದಲ್ಲಿ ನಮ್ಮ ಭಾರತ ತಂಡ ಜೂನ್ 5ರಂದು ಐರ್ಲೆಂಡ್ ವಿರುದ್ಧ ಆಡಲಿದೆ. ಹಾಗೆ ಜೂನ್ 9ರಂದು ನಡೆಯಲಿರುವಂತಹ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಪಾಕಿಸ್ತಾನ ಮತ್ತು ನಮ್ಮ ಭಾರತ ತಂಡ ಮುಖಾಮುಖಿಯಾಗುತ್ತೆ. ಒಂದು ದೊಡ್ಡ ಕ್ರಿಕೆಟ್ ಕದನ ಜೂನ್ 9ರಂದು ನಡೆಯುತ್ತೆ. ಹೀಗಾಗಿ ವಿಶ್ವಕಪ್ ಆರಂಭಕ್ಕೂ ಮುನ್ನ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಈ ಸಲದ ವಿಶ್ವಕಪ್ನಲ್ಲಿ ನಮ್ಮ ಭಾರತ ತಂಡ ಮತ್ತು ಎದುರಾಳಿ ಪಾಕಿಸ್ತಾನದ ನಡುವಿನ ಕ್ರಿಕೆಟ್ ಪಂದ್ಯಾಟ ಯಾವ ರೀತಿ ಇರುತ್ತೆ, ಜೊತೆಗೆ ಇದರಲ್ಲಿ ನಮ್ಮ ಭಾರತ ತಂಡ ಗೆಲ್ಲಲೇಬೇಕೆಂಬ ಹಠ ಗುರಿ ಮುಂದೆ ಇರುವಂಥದ್ದು. ನಾವು ಕ್ರಿಕೆಟ್ ಇತಿಹಾಸವನ್ನು ನೋಡಿದಾಗ ಕ್ರಿಕೆಟ್ ಅಂಗಳದ ಸಾಂಪ್ರದಾಯಿಕ ಎದುರಾಳಿ ಭಾರತಕ್ಕೆ, ನಮ್ಮ ಭಾರತಕ್ಕೆ ಎದುರಾಳಿ ಅಂದ್ರೆ ಪಾಕಿಸ್ತಾನ. ಈ ಹಿಂದಿನ ನೀವು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ನಡೆಯುವಾಗ ಕ್ರಿಕೆಟ್ ಅಭಿಮಾನಿಗಳು ಯಾವ ರೀತಿ ಕಾತರದಿಂದ ಕಾಯ್ತಾ ಇದ್ರು ಎಂಬುದನ್ನು ನೀವು ನೋಡಿರ್ಬೋದು. ಹೀಗಾಗಿ ಭಾರತ ಪಾಕಿಸ್ತಾನ ನಡುವಿನ ಪಂದ್ಯಕ್ಕಾಗಿ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿರುವಂಥದ್ದು. ಯಾಕಂದ್ರೆ ಬರುವ ಜೂನ್ 9ರಂದು ನಡೆಯುವಂತಹ T20 ವಿಶ್ವಕಪ್ ಇದರ 19ನೇ ಪಂದ್ಯದಲ್ಲಿ ಉಭಯ ತಂಡ ಮುಖಾಮುಖಿಯಾಗುತ್ತೆ. ನ್ಯೂಯಾರ್ಕ್ನ ನಸ್ಸೌ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಈ ಪಂದ್ಯ ನಡೆಯುತ್ತೆ. ಇನ್ನು ಈ ಪಂದ್ಯಕ್ಕಾಗಿ ಪಿಚ್ ಅನ್ನ ನಿರ್ಮಿಸಲಾಗಿದೆ. ಅದನ್ನ ಆಸ್ಟ್ರೇಲಿಯಾದ ಕ್ಯೂರೇಟರ್ ಈ ಪಿಚ್ ಅನ್ನ ನಿರ್ಮಿಸಿದ್ದಾರೆ ಎಂಬುದು ಸ್ಪೆಷಲ್ ಆಗಿರುವಂಥದ್ದು. ಅಂದ್ರೆ ಅಡಿಲೇಡ್ನ ಓವಲ್ ಮೈದಾನದ ಕ್ಯೂರೇಟರ್ಗಳು ಅಮೆರಿಕದಲ್ಲಿ ನಡೆಯಲಿರುವಂತಹ T20 ವಿಶ್ವಕಪ್ಗಾಗಿ ಪಿಚ್ಗಳನ್ನ ರೆಡಿ ಮಾಡಿದ್ದಾರಂತೆ. ಹೀಗಾಗಿ ಅದು ಸ್ಪೆಷಲ್ ಆಗಿ ಇರುವಂಥದ್ದು. ಅವರ ಮೇಲೆ ಹಲವಾರು ಅಂದ್ರೆ ಒಳ್ಳೆಯ ಅಭಿಪ್ರಾಯ ಇರುವಂಥದ್ದು. ಹೀಗಾಗಿ ಆ ಪಿಚ್ಚಿನ ಮೇಲೆ ಒಳ್ಳೆಯ ನಿರೀಕ್ಷೆ ಇರುವಂಥದ್ದು. ಆಸ್ಟ್ರೇಲಿಯಾದ ಅಡಿಲೇಡ್ನಲ್ಲಿ ರೆಡಿ ಮಾಡಿರುವಂತಹ ಈ ಪಿಚ್ಗಳನ್ನ ಹಡಗುಗಳ ಮೂಲಕ ಅಮೆರಿಕಕ್ಕೆ ಸಾಗಿಸಲಾಗಿದೆ. ಅದರಂತೆ ಇದೀಗ ನಸ್ಸೋ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಇಂಡಿಯಾ ಪಾಕಿಸ್ತಾನ ಕದನಕ್ಕೆ ಈಗಾಗಲೇ ಪಿಚ್ ರೆಡಿಯಾಗಿದೆ. ಈ ಪಿಚ್ ಅಡಿಲೇಡ್ ಓವಲ್ ಮೈದಾನದ ಪಿಚ್ ಮಾದರಿಯಲ್ಲಿ ಇರುವುದು ಸ್ಪೆಷಲ್ ಆಗಿದೆ ಎಂಬ ಮಾಹಿತಿ ಕ್ರಿಕೆಟ್ ಅಂಗಳದಿಂದ ಸಿಕ್ಕಿರುವಂಥದ್ದು. ಇನ್ನು ನಾವು ಈ ಪಿಚ್ ಯಾಕೆ ಸ್ಪೆಷಲ್ ಆಗಿದೆ, ಇದರ ವಿಶೇಷತೆ ಏನು ಅಂತ ನೀವು ಕೇಳ್ಬೋದು. ಇದರ ವಿಶೇಷತೆಯನ್ನು ನಾವು ನೋಡುವಾಗ ಆಸ್ಟ್ರೇಲಿಯಾ ಪಿಚ್ಗಳು ವೇಗಿಗಳಿಗೆ ಸಹಕಾರಿ, ಏನು ಪಿಚ್ ಏನಿದೆ ಅದು ವೇಗಿಗಳಿಗೆ ಸಹಕಾರಿ ಆಗಿರುವಂಥದ್ದು. ನಿರೀಕ್ಷೆಯಂತೆ T20 ವಿಶ್ವಕಪ್ಗಾಗಿ ಅಡಿಲೇಡ್ ಓವಲ್ ಮೈದಾನದ ಕ್ಯೂರೇಟರ್ಗಳು ನಿರ್ಮಿಸಿರುವಂಥದ್ದು ಇದೇ ಮಾದರಿಯ ಪಿಚ್. ಹೀಗಾಗಿ ಇದು ಸ್ಪೆಷಲ್. ಈ ಕುರಿತು Oval pitch curator Damien Howe ಅವರು ಒಂದು ಅಭಿಪ್ರಾಯವನ್ನ ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ಗುರಿ ವೇಗ ಮತ್ತು ಸ್ಥಿರವಾದ ಬೌನ್ಸ್ ಹೊಂದಿರುವಂತಹ ಪಿಚ್ಗಳನ್ನ ನಿರ್ಮಾಣ ಮಾಡುವುದಾಗಿತ್ತು.
ಹೀಗಾಗಿ ಅಂತಹದ್ದೇ ಪಿಚ್ಗಳನ್ನು ನಾವು ನಿರ್ಮಿಸಿದ್ದೀವಿ. ಇದರಿಂದ ಬ್ಯಾಟರ್ ಮತ್ತು ಬೌಲರ್ಗಳ ನಡುವೆ ಉತ್ತಮ ಪೈಪೋಟಿ ಕಂಡುಬರುತ್ತೆ. ಹೀಗಾಗಿ ಸಹಜವಾಗಿ ಮ್ಯಾಚ್ಗಳ ನಡುವೆ ಒಂದು ಕುತೂಹಲ ಮತ್ತಷ್ಟು ಅಭಿಮಾನಿಗಳಲ್ಲಿ ಮೂಡುತ್ತೆ. ಹೀಗಾಗಿ ಪಂದ್ಯ ಹಾಗೂ ಕ್ರಿಕೆಟ್ ಆಟಗಾರರ ನಡುವೆ ಒಂದು ಉತ್ತಮ ಪೈಪೋಟಿ ನಿರ್ಮಾಣ ಮಾಡೋಕೆ ಈ ಪಿಚ್ ಸಹಕಾರ ನೀಡುತ್ತೆ ಅಂತ ಅವರು ಹೇಳಿದ್ದಾರೆ. ಈ ಪಿಚ್ ವೇಗ ಮತ್ತು ಬೌನ್ಸ್ಗೆ ಸಹಕಾರಿ ನೀಡುತ್ತೆ. ಅದರಂತೆ ಬ್ಯಾಟರ್ಗಳಿಗೆ ಕೂಡ ಉತ್ತಮ ಶಾಟ್ಗಳನ್ನ ಹೊಡೆಯೋಕೆ ಸಹಕಾರ ನೀಡುತ್ತೆ ಅಂತ ಅವರು ಹೇಳಿದ್ದಾರೆ. ಜೊತೆಗೆ ನಮಗೆ ಅನೇಕ ಸವಾಲು ಇತ್ತು. ಆ ಸವಾಲುಗಳ ಜೊತೆ ಮನರಂಜನೆಯ ಕ್ರಿಕೆಟ್ ಬೇಕು. ಹೀಗಾಗಿ ಇಂತಹದೊಂದು ಪಿಚ್ ಅನ್ನ ನಿರ್ಮಿಸಲಾಗಿದೆ ಅಂತ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಡಾಮಿಯನ್ ಅವರು ನೀಡಿರುವಂತಹ ಈ ಹೇಳಿಕೆ ಮತ್ತಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಹೀಗಾಗಿ ನಮ್ಮ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯದಲ್ಲಿ ಬ್ಯಾಟರ್ ಮತ್ತು ಬೌಲರ್ಗಳಿಂದ ಸಮಬಲದ ಹೋರಾಟವನ್ನ ನಿರೀಕ್ಷೆ ಮಾಡಬಹುದು. ಅಂದ್ರೆ ಉತ್ತಮವಾದಂತಹ ಒಂದು ಪೈಪೋಟಿ ಆ ಮ್ಯಾಚ್ನಲ್ಲಿ ಇರಬಹುದು ಎಂಬ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇನ್ನು 2020 ವಿಶ್ವಕಪ್ ಅದರ ಹಿಂದಿನ ಒಂದು ಮಾಹಿತಿಯನ್ನು ನಾವು ನೋಡೋದಾದರೆ, 2020 ವಿಶ್ವಕಪ್ ಜೂನ್ 2ರಿಂದ ಶುರುವಾಗುತ್ತೆ. ನಮ್ಮ ಭಾರತ ತಂಡ ಜೂನ್ 5ರಂದು ಐರ್ಲೆಂಡ್ ವಿರುದ್ಧ ಆಡಲಿದೆ. ಈ ಮೂಲಕ ನಮ್ಮ ಭಾರತ ತಂಡ ಜೂನ್ 5ರ ಪಂದ್ಯದ ಮೂಲಕ 2020 ವಿಶ್ವಕಪ್ನಲ್ಲಿ ತನ್ನ ಅಭಿಯಾನವನ್ನು ಸ್ಟಾರ್ಟ್ ಮಾಡುತ್ತೆ. ಇನ್ನು ಜೂನ್ 9ಕ್ಕೆ ಹೈ ವೋಲ್ಟೇಜ್ ಪಂದ್ಯ ನಡೆಯುತ್ತೆ. ಅದು ನಮ್ಮ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಹೈ ವೋಲ್ಟೇಜ್ ಪಂದ್ಯ. ಇದು ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಆರಂಭಿಕವಾಗಿ ಐರ್ಲೆಂಡ್ ವಿರುದ್ಧ ಆಟ ಆಡಿದರೂ ಕೂಡ ನಂತರದ ಪಾಕಿಸ್ತಾನ ವಿರುದ್ಧದ ಪಂದ್ಯ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಹೀಗಾಗಿ ಭಾರತ ತಂಡದ ಲೀಗ್ ಹಂತದ ಏನು ವೇಳಾಪಟ್ಟಿಯನ್ನು ಕೂಡ ನೀವು ನೋಡಿರಬಹುದು. ಅದನ್ನು ಈಗಾಗಲೇ ಏನು ಕ್ರಿಕೆಟ್ ವೆಬ್ಸೈಟ್ನಲ್ಲಿ ಈಗಾಗಲೇ ಪ್ರಕಟ ಕೂಡ ಮಾಡಲಾಗಿದೆ. ಇನ್ನು ನಮ್ಮ 2020 ವಿಶ್ವಕಪ್ನಲ್ಲಿ ನಮ್ಮ ಭಾರತ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದನ್ನು ನಾವು ನೋಡೋದಾದರೆ, ನಮ್ಮ ಭಾರತ ತಂಡದ 2020 ತಂಡದಲ್ಲಿ ರೋಹಿತ್ ಶರ್ಮಾ ಇದ್ದಾರೆ, ಇವರು ನಾಯಕರಾಗಿದ್ದಾರೆ. ಹಾರ್ದಿಕ್ ಪಾಂಡ್ಯ ಉಪನಾಯಕರಾಗಿದ್ದಾರೆ. ರೋಹಿತ್ ಶರ್ಮಾ ನಾಯಕರಾಗಿದ್ದರೆ ಹಾರ್ದಿಕ್ ಪಾಂಡ್ಯ ಉಪನಾಯಕರಾಗಿ ಆಡಲಿದ್ದಾರೆ. ಇವರ ಜೊತೆ ಯಶಸ್ವಿ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಇನ್ನು ಸೂರ್ಯಕುಮಾರ್ ಯಾದವ್ ಇದ್ದಾರೆ. ರಿಷಬ್ ಪಂತ್ ಕೂಡ ಇದ್ದಾರೆ, ಸಂಜು ಸ್ಯಾಮ್ಸನ್ ಕೂಡ ಇದ್ದಾರೆ, ಇನ್ನು ಶಿವಮ್ ದುಬೆ ಕೂಡ ಇದ್ದಾರೆ, ರವೀಂದ್ರ ಜಡೇಜಾ, ಇನ್ನು ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಇನ್ನು ಇವರ ಜೊತೆ ಕೂಡ ಕುಲ್ದೀಪ್ ಯಾದವ್ ಕೂಡ ಆಟ ಆಡ್ತಾರೆ. ಇನ್ನು ಚಾಹಲ್ ಇದ್ದಾರೆ. ಅರ್ಷದೀಪ್ ಸಿಂಗ್ ಕೂಡ ಈ ಸಲದ 2020 ತಂಡದಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿ ಆಟ ಆಡಲಿದ್ದಾರೆ. ಜೊತೆಗೆ ಸಂಜು ಸ್ಯಾಮ್ಸನ್, ಶಿವಮ್ ದುಬೆ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಚಾಹಲ್, ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್ ಕೂಡ ಆಟ ಆಡ್ತಾರೆ. ಜಸ್ಪ್ರೀತ್ ಬುಮ್ರಾ ಇವರು ಕೂಡ ಆಟ ಆಡ್ತಾರೆ. ಇನ್ನು T20 ವಿಶ್ವಕಪ್ ತಂಡದಲ್ಲಿ ಮೀಸಲು ಆಟಗಾರರಾಗಿ ಶುಭಮನ್ ಗಿಲ್, ಆವೇಶ್ ಖಾನ್, ರಿಂಕು ಸಿಂಗ್, ಖಲೀಲ್ ಅಹಮದ್ ಕೂಡ ಅವರ ಹೆಸರು ಇರುವಂಥದ್ದು. ಇದು ನಮ್ಮ ಭಾರತ ತಂಡದ T20 ತಂಡದಲ್ಲಿರುವಂತಹ ಆಟಗಾರರ ಹೆಸರು. ಇನ್ನು ನಾವು ಪಾಕಿಸ್ತಾನದ T20 ತಂಡವನ್ನು ನೋಡುವುದಾದರೆ, ಬಾಬರ್ ಅಜಮ್ ನಾಯಕರಾಗಿದ್ದಾರೆ. ಇವರ ಜೊತೆ ಅಬ್ರಾರ್ ಅಹಮದ್, ಅಜಮ್ ಖಾನ್, ಫಖರ್ ಜಮಾನ್, ಹ್ಯಾರಿಸ್ ರೌಫ್, ಇಫ್ತಿಕಾರ್ ಅಹಮದ್, ಇಮಾದ್ ವಾಸಿಂ, ಅಬ್ಬಾಸ್ ಅಫ್ರಿದಿ, ಮೊಹಮ್ಮದ್ ಅಮೀರ್, ಮೊಹಮ್ಮದ್ ರಿಜ್ವಾನ್ ಕೂಡ ಇರುವಂಥದ್ದು. ಹೀಗೆ ಜೂನ್ 9ರಂದು ನಡೆಯಲಿರುವಂತಹ T20 ವಿಶ್ವಕಪ್ನ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪಂದ್ಯ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.